ನಮ್ಮ ಜೈಲುಗಳ ಸ್ಥಿತಿ ಯಾವ ರೀತಿ ಇದೆ ಅದನ್ನು ನಾವು ಬಹಳಷ್ಟು ಸಂದರ್ಭಗಳಲ್ಲಿ ತೋರಿಸಿದ್ದೀವಿ. ಈಗ ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟಂಗೂ ಕೂಡ ಅದು ಸಾಬೀತಾಗ್ತಾ ಇದೆ. ಅಂದರೆ ಜೈಲಿನಲ್ಲಿ ಎಲ್ಲವೂ ಕೂಡ ಸರಬರಾಜಾಗ್ತಾ ಇದೆ. ದರ್ಶನ್ಗೆ ಜೈಲಿನಲ್ಲಿ ರಾಜಾತಿಥ್ಯ. ಆ ಫೋಟೋ ಜೈಲುವಾಸದ ಅಸಲಿಯತ್ತನ್ನು ಬಿಚ್ಚಿಟ್ಟಿದೆ. ದರ್ಶನ್ ಸಣ್ಣ ಆಗಿದ್ದಾರೆ, ಮಾನಸಿಕವಾಗಿ ಕುಗ್ಗಿದ್ದಾರೆ, ಜೈಲಿನಲ್ಲಿ ಒಬ್ಬರೇ ಇರ್ತಾರೆ. ಇವೆಲ್ಲ ಸುದ್ದಿಗಳನ್ನು ನಾವು ಕೂಡ ತೋರಿಸಿದ್ವಿ. ಆದರೆ ಇಲ್ಲ, ಸ್ಥಿತಿಗತಿಗಳು ಆ ರೀತಿ ಇಲ್ಲ. ಆ ಸ್ಥಿತಿಗತಿಗಳ ಆ ರೀತಿ ಇಲ್ಲ ಅನ್ಲಿಕ್ಕೆ ಈ ಫೋಟೋ ಸಾಕ್ಷಿ. ರೌಡಿಗಳ ಜೊತೆಗೆ ಕುತ್ಕೊಂಡಿದ್ದಾರೆ, ಮಾತಾಡ್ತಾ ಇದ್ದಾರೆ, ನಗ್ನಗ್ತಾ ಇದ್ದಾರೆ, ಕೈನಲ್ಲಿ ಸಿಗರೆಟ್ ಬೇರೆ ಇದೆ. ಅಂದರೆ ನಮ್ಮ ಜೈಲುಗಳು, ಜೈಲು ಅನ್ನುವಂಥದ್ದು ಇದೆಯಲ್ಲ, ಅದೇನು ಅಂದರೆ ಮಾಡಿದ ತಪ್ಪಿದೆಯಲ್ಲ, ಆ ತಪ್ಪಿನ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಆ ತಪ್ಪಿನ ಅರಿವಾಗಬೇಕು, ಜ್ಞಾನೋದಯ ಆಗಬೇಕು, ಇನ್ನೊಂದು ಸರಿ ಅಂಥ ತಪ್ಪು ಮಾಡಬಾರ್ದು, ಅದಕ್ಕೋಸ್ಕರ ಜೈಲಿರೋದು. ಆದರೆ ಜೈಲಿನಲ್ಲಿ ಎಲ್ಲವೂ ಕೂಡ ಸಿಗುತ್ತೆ. ಬಯಲಾಗಿರುವಂಥ ಸಂಗತಿ ಇದು. ಹಿಂದೆಲ್ಲ ಇಂಥ ಹತ್ತು ಹಲವಾರು ಸಂಗತಿಗಳನ್ನು ನಾವು ತೋರಿಸಿದ್ದೀವಿ ನಿಮಗೆ. ಅದು ಬೆಂಗಳೂರು ಜೈಲಿನಿಂದ ಹಿಡಿದು ಬೆಳಗಾವಿ ಜೈಲು ತನಕ, ಹಿಂಡಲಗ ಜೈಲು ತನಕ ಎಲ್ಲ ಜೈಲುಗಳ ಹಣೆ ಬರವು ಇದೇನೇ ನೋಡಿ. ಇದನ್ನ ಯಾರಾದರೂ ನೋಡಿದ್ರು ಜೈಲು ಅಂತ ಅನ್ನೋಕ್ಕೆ ಸಾಧ್ಯನಾ? ಆರಾಮಾಗಿ ಚೇರ್ ಹಾಕ್ಕೊಂಡು ಕುತ್ಕೊಂಡು ಹರಟೆ ಹೊಡ್ಕೊಂಡು ನಕ್ ನಕ್ಕಂತ ಆ ವಿಲ್ಸನ್ ಗಾರ್ಡನ್ ನಾಗನನ್ನು ಕೂಡ ನೋಡ್ತಾ ಇದೀವಿ ನಾವು. ಇದು ಸಂಗತಿ. ಬೇಕಾದ್ದೆಲ್ಲವೂ ಕೂಡ ಸರಬರಾಜಾಗ್ತಾ ಇದೆ. ಬರೀ ಹಾಗಾದರೆ ಬರೀ ಫೋಟೋಗಳು ಮಾತ್ರ ಅಲ್ಲ, ಒಂದಷ್ಟು ವಿಜುವಲ್ಗಳು ಕೂಡ ಇವೆ ಅನ್ನುವಂಥ ಮಾಹಿತಿ ಲಭ್ಯ ಆಗಿದೆ. ಈ ಫೋಟೋ ಯಾವ್ಯಾವ ಅಸಲಿಯತ್ತನ್ನು ಬಯಲಿಗೆಳೆದಿದೆ ಬನ್ನಿ ನೋಡೋಣ.
ಕೊಂಚವ ಸೊರಗಿಲ್ಲ, ಪಶ್ಚಾತ್ತಾಪ ಕಾಣ್ತಾನೇ ಇಲ್ಲ. ಫೇಮಸ್ ನಟನಾಗಿದ್ರೂ ಜೈಲಿನಲ್ಲಿದ್ದೇನೆ ಎಂಬ ಅಪಮಾನದ ಸಣ್ಣ ಗೆರೆಯ ಮುಖದಲ್ಲೇ ಕಾಣ್ತಿಲ್ಲ. ಹಾಗಂತ ಇದು ದರ್ಶನ್ ಯಾವುದೋ ರೆಸಾರ್ಟ್ ಫೋಟೋ ಅಲ್ವೇ ಅಲ್ಲ. ಸೆಂಟ್ರಲ್ ಜೈಲ್, ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲ್. ರಾಜ್ಯದ ಸಣ್ಣ ಸಣ್ಣ ಆರೋಪಿಗಳಿಂದ ಹಿಡಿದು ದೊಡ್ಡ ದೊಡ್ಡ ನಟೋರಿಯಸ್ಗಳಿರೋ ಬಂದೀಖಾನೆ ಪರಪ್ಪನ ಅಗ್ರಹಾರ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಏಟು ಆಗಿ ಜೈಲು ಸೇರಿರೋ ದರ್ಶನ್ ಕೂಡ ಇದೇ ಕಾರಾಗೃಹದಲ್ಲಿದ್ದಾನೆ. ಜೈಲು ಸೇರಿದ ಬಳಿಕ ಮನೆ ಊಟವಿಲ್ಲದೆ ದರ್ಶನ್ ಸೊರಗಿದ್ದಾನೆ ಎನ್ನಲಾಗಿತ್ತು. ಜೈಲಿನಲ್ಲಿ ನರಳಾಡ್ತಿದ್ದಾನೆ ಎಂಬಂತ ಮಾಹಿತಿಯ ಹೊರಬಿದ್ದಿತ್ತು.
ಆದ್ರೆ ಅಸಲಿ ಚಿತ್ರಣವೇ ಬೇರೆ. ದರ್ಶನ್ ಜೈಲಲ್ಲಿ ಬಿಂದಾಸಾಗಿ ಇದ್ದಾನೆ. ಕಾಟೇರ ಹೊರಗಡೆ ಇದ್ದಾಗ ಏನೇನು ಸವಲತ್ತು ಸಿಗ್ತಾ ಇತ್ತೋ ಆ ಸಕಲ ಸೌಕರ್ಯಗಳು ಜೈಲೆಂಬ ರೆಸಾರ್ಟ್ನಲ್ಲಿ ಕೊರತೆಯಿಲ್ಲದೆ ಸಿಗ್ತಿವೆ. ಸಿನಿಮಾ ಸೆಟ್ನಲ್ಲಿ ಮೈಂಡ್ ಫ್ರೀ ಮಾಡಿಕೊಳ್ಳೋಕೋ ಅಥವಾ ರೆಸ್ಟ್ಗಾಗಿಯೋ ಬ್ರೇಕ್ ತೆಗೆದುಕೊಳ್ತಾರಲ್ಲ, ಅದೇ ಸ್ಟೈಲ್ನಲ್ಲಿ ದರ್ಶನ್ ಕುಳಿತು ಸಿಗರೇಟ್ ಸೇದಿದ್ದಾನೆ. ಪರಪ್ಪನ ಅಗ್ರಹಾರದೊಳಗಿರುವ ಗಾರ್ಡನ್ ರೀತಿಯ ಜಾಗದಲ್ಲಿ ರೌಡಿಗಳ ಜೊತೆ ಕುಳಿತು ಹರಟೆ ಹೊಡೆದಿದ್ದಾನೆ. ಬಲಗೈಯಲ್ಲಿ ಕಾಫಿ ಮಗ್, ಎಡಗೈನಲ್ಲಿ ದಮ್, ಮುಖದಲ್ಲಿ ಮಂದಹಾಸ. ಫ್ರೆಶ್ ಏರ್ ತೆಗೆದುಕೊಳ್ತಾ ಜೈಲಿನ ಗಾರ್ಡನ್ನಲ್ಲಿ ದರ್ಶನ್ ಬಿಂದಾಸ್ ಲೈಫ್. ಹೇಳೋರಿಲ್ಲ ಕೇಳೋರಿಲ್ಲ, ಜೈಲಿನಲ್ಲಿ ಕೊಲೆ ಆರೋಪಿಗಳಿಗೆ ರಾಜಾತಿಥ್ಯ. ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿರೋ ಸೆಂಟ್ರಲ್ ಜೈಲು. ಇಲ್ಲಿ ಎಲ್ಲವ ಕುಲ್ಲಂ ಕುಲ್ಲ ಅಂತ ಮತ್ತೊಮ್ಮೆ ಹೇಳಬೇಕಾಗಿಲ್ಲ ಬಿಡಿ. ಆದ್ರೆ ಕೊಲೆ ಆರೋಪಿ ದರ್ಶನ್ ವಿಚಾರದಲ್ಲಿ ಜೈಲಾಧಿಕಾರಿಗಳು ಆಡಿದ್ದ ಕಳ್ಳಾಟ ಬಟಾ ಬಯಲಾಗಿದೆ. ದರ್ಶನ್ ಭೇಟಿ ಮಾಡಲು ಇತರೆ ಕೈದಿಗಳಿಗೆ ಅವಕಾಶ ಕೊಡ್ತಿಲ್ಲ, ರಾಜಾತಿಥ್ಯವೋ ಇಲ್ಲ, ಬಿಂದಾಸ್ ಲೈಫ್ ಇಲ್ವೇ ಇಲ್ಲ. ಸಾಮಾನ್ಯ ಕೈದಿಗಳಿಗೆ ಕೊಡುವಂತ ಸೌಲಭ್ಯವನ್ನೇ ದರ್ಶನ್ಗೆ ಕೊಡ್ತಿದ್ದೀವಿ ಅಂತ ಜೈಲಾಧಿಕಾರಿಗಳು ಪುಂಖಾನುಪುಂಖವಾಗಿ ಹೇಳಿದ್ರು. ಮನೆ ಊಟವನ್ನ ನೀಡಲು ಆಗಲ್ಲ ಅಂತ ಹೈಕೋರ್ಟ್ಗೂ ವರದಿ ಕೊಟ್ಟಿದ್ರು. ಆದ್ರೆ ಇದೆಲ್ಲ ಕಪಟ ಸುಳ್ಳು ಅನ್ನೋದನ್ನ ಈ ಫೋಟೋ ಸಾರಿ ಸಾರಿ ಹೇಳ್ತಿದೆ. ಇದೇನೋ ಸೆಂಟ್ರಲ್ ಜೈಲು, ದರ್ಶನ್ ವಾಸ್ತವ್ಯವಿರೋ ರೆಸಾರ್ಟ. ಕೊಲೆ ಆರೋಪಿ ದರ್ಶನ್ಗೆ ಜೈಲಲ್ಲಿ ಹಂತಕರೇ ಸ್ನೇಹಿತರು. ಇಲ್ಲಿ ನೋಡಿ, ಜೈಲಿನ ಗಾರ್ಡನ್ನಲ್ಲಿ ಫ್ರೆಶ್ ಏರ್ ತೆಗೆದುಕೊಳ್ತಾ ಕಾಫಿನೋ ಟೀನೋ ಹೀರ್ತಾ ಕೊಲೆ ಆರೋಪಿ ದರ್ಶನ್ ಕೂತಿದ್ದಾನೆ. ಒಂದು ಕೈಯಲ್ಲಿ ಸಿಗರೇಟ್, ಮತ್ತೊಂದು ಕೈಯಲ್ಲಿ ಕಾಫಿ ಮಗ್ಗ ಹಿಡಿದಿದ್ದಾನೆ. ದರ್ಶನ್ ಜೊತೆಗೆ ನಾಲ್ವರು ಜೈಲ್ ಮೇಟ್ಗಳಿದ್ದಾರೆ. ದರ್ಶನ್ಗೆ ಜೈಲ್ ಮೇಟ್ ಆಗಿರೋರ್ ಯಾರೋ, ದರ್ಶನ್ ಜೊತೆ ಕೂತಿರೋ ಆ ಮೂವರು ಯಾರು ಅನ್ನೋದನ್ನ ಡೀಟೇಲ್ ಆಗಿ ತೋರಿಸ್ತೀವಿ ನೋಡಿ. ದರ್ಶನ್ ಪಕ್ಕದಲ್ಲಿ ಬ್ಲಾಕ್ ಟೀ ಶರ್ಟ್ ಹಾಕಿಕೊಂಡು ಕೂತಿರೋ ಇವನು Wilson Garden Naga, notorious criminal ಆಗಿರೋ ನಾಗ, ಬೆಂಗಳೂರು ದಕ್ಷಿಣ ವಿಭಾಗದ ರೌಡಿ ಶೀಟರ್. ಸಿದ್ದಾಪುರ ಮಹೇಶ್ ಕೊಲೆ ಪ್ರಕರಣದಲ್ಲೇ ಜೈಲು ಪಾಲಾಗಿದ್ದಾನೆ. 2023 ಆಗಸ್ಟ್ನಲ್ಲೇ ಕೋರ್ಟ್ಗೆ ಶರಣಾಗಿ ಜೈಲು ಸೇರಿದ್ದ. ನಾಗನ ಅಟ್ಟಹಾಸ ಹೆಚ್ಚಾಗ್ತಿದ್ದಂತೆ ಈತನ ವಿರುದ್ಧ ಕೋಕಾ ಕಾಯ್ದೆಯಡಿ ಕೂಡ ಮೊಕದ್ದಮೆ ದಾಖಲಾಗಿದೆ.
ದರ್ಶನ್ ಎದುರು ಕೊರಳಲ್ಲಿ ಟವಲ್ ಹಾಕಿಕೊಂಡು ಕೂತಿರೋ ಇವನ ಕುಳ್ಳ ಸೀನಾ. ಶ್ರೀನಿವಾಸ್ ಅಲಿಯಾಸ್ ಕುಳ್ಳ ಸೀನಾ ಕೂಡ ರೌಡಿ ಶೀಟರ್. ಕೋಣನಕುಂಟೆ ಠಾಣಾ ವ್ಯಾಪ್ತಿಯ ರೌಡಿ ಶೀಟರ್ ಆಗಿದ್ದಾನೆ. ಸದ್ಯ ತಲಘಟ್ಟಪುರ ಠಾಣಾ ವ್ಯಾಪ್ತಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ್ದಾನೆ. ದರ್ಶನ್ ಎದುರಿಗೆ ಕೂತಿರೋ ನಾಗರಾಜ್ ಅಲಿಯಾಸ್ ನಾಗ ದರ್ಶನ್ ಆಪ್ತ ಹಾಗೂ ಮ್ಯಾನೇಜರ್ ರೀತಿ ಇದ್ದ. ರೇಣುಕಾಸ್ವಾಮಿ ಕೊಲೆ ಕೇಸ್ನ 11ನೇ ಆರೋಪಿಯಾಗಿದ್ದಾನೆ. ಪಾರ್ಟಿ ಸೇರಿದಂತೆ ಎಲ್ಲೆಡೆ ದರ್ಶನ್ ಜೊತೆಗೇ ಇರ್ತಿದ್ದ. ರೇಣುಕಾಸ್ವಾಮಿ ಕೊಲೆ ವೇಳೆ ಕೂಡ ದರ್ಶನ್ ಜೊತೆಗಿದ್ದು ಕಾಲಿಂದ ಒದ್ದಿದ್ದ ಆರೋಪದಲ್ಲಿ ಜೈಲು ಸೇರಿದ್ದಾನೆ. ಈ ಫೋಟೋ ನೋಡಿದ ಮೃತ ರೇಣುಕಾಸ್ವಾಮಿ ಕುಟುಂಬ ಜೈಲಾಧಿಕಾರಿಗಳ ವಿರುದ್ಧ ಕಿಡಿಕಾರಿದೆ. ಪ್ರಕರಣವನ್ನ ಸಿಬಿಐಗೆ ವಹಿಸಬೇಕು ಅಂತ ಒತ್ತಾಯಿಸಿದೆ.
ಜೈಲು ಜೈಲಾಗಿರಬೇಕು ವಿನ ಜೈಲಿಲ್ಲ. ನಾವು ಚೀಫ್ ಮಿನಿಸ್ಟರ್ ಕಂಡಾಗ ಅವರು ಖಂಡಿತವಾಗಿ ನಮ್ಗೆ ನ್ಯಾಯ ಸಿಗುತ್ತೆ, ನಾ ಪೊಲೀಸ್ನವ್ರಿಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದೀನಿ, ನಿಮಗೆ ತಪ್ಪಿದ ಶಿಕ್ಷೆ ಆಗುತ್ತೆ ಅಂತ ಭರವಸೆ ಕೊಟ್ಟು ನಮಗೆ ಆತ್ಮಸ್ಥೈರ್ಯ ಹೇಳಿದ್ರು. ಇದರ ಮುಖಾಂತರ ನಾನು ಸರ್ಕಾರವನ್ನು ಘನಕ್ಕೆ ಸರ್ಕಾರವನ್ನು ಕೈ ಮುಗಿದು ಕೇಳ್ಕೊಂತೀನಿ, ಅವರು ಇದು ತಪ್ಪಿಸಿದ್ರು ಆಗಬಾರ್ದು.
ಈ ಆಕ್ರೋಶದ ಬೆನ್ನಲ್ಲೇ ಕಾರಾಗೃಹ ಇಲಾಖೆ ಡಿಜಿಪಿ ಮಾಲಿನಿ ಕೃಷ್ಣಮೂರ್ತಿ ರಾಜಾತಿಥ್ಯ ವಿಚಾರವನ್ನ ತನಿಖೆಗೆ ಆದೇಶಿಸಿದ್ದಾರೆ. ಪ್ರಕರಣದ ಬಗ್ಗೆ ಸಂಪೂರ್ಣ ವರದಿ ನೀಡುವಂತೆ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಅಷ್ಟಕ್ಕೂ ಜೈಲು ನಿಯಮಗಳ ಪ್ರಕಾರ ಗಾಂಜಾ ಸೇರಿದಂತೆ ಇತರೆ ಯಾವುದೇ ಮಾದಕ ವಸ್ತುಗಳು, ಹಣ, ಆಭರಣವನ್ನ ಹೊರಗಿನಿಂದ ಸ್ವೀಕರಿಸುವಂತಿಲ್ಲ. ಕೈದಿಗಳು ತಮ್ಮ ಬಳಿ ಇಟ್ಟುಕೊಳ್ಳುವಂತಿಲ್ಲ. ಒಂದೇ ಪ್ರಕರಣದ ಆರೋಪಿಗಳು ಒಟ್ಟಿಗೆ ಇರಬಾರ್ದು ಎಂಬ ನಿಯಮ ಕೂಡ ಇದೆ. ಆದರೆ ಈ ಫೋಟೋದಲ್ಲಿ ಎಲ್ಲವೂ ಉಲ್ಲಂಘನೆಯಾಗಿದೆ. ನಿವೃತ್ತ ಪೊಲೀಸ್ ಅಧಿಕಾರಿಗಳು ಕೂಡ ರಾಜಾತಿಥ್ಯದ ಬಗ್ಗೆ ಆಕ್ರೋಶ ಹೊರಹಾಕಿದ್ದಾರೆ.
ಮನೆ ಊಟ ಕೂಡ ರೆಫ್ಯೂಸ್ ಮಾಡಿದ್ದಾರೆ. ಅಂದರೆ ಮನೆ ಊಟಕ್ಕಿಂತ ಇದು ಚೀಪಾ ಅಥವಾ ಕಾಸ್ಟ್ಲಿನಾ ಅಥವಾ ಇದು ಗಂಭೀರವಾದ ಪ್ರಕರಣನ? ಇದು ನಿಜವಾಗ್ಲೂ ಅದಕ್ಕಿಂತ ಗಂಭೀರವಾದ ಪ್ರಕರಣ. ಯಾಕೆ ಹೇಳ್ತೀನಿ ಅಂದರೆ, ಸಿಗರೇಟ್ ಅಂದರೆ ಅದು ಮಾದಕ, ಒಂದು ರೀತಿ ಮಾದಕ ವಸ್ತುಗಳು ಇರ್ಬೋದು, ಇನ್ನೊಂದು ಇರ್ಬೋದು, ಏನೇ ಇರ್ಬೋದು, ಅದು ಅಲ್ಲಿ ಜೈಲಲ್ಲಿ ಉಪಯೋಗಿಸಲಿಕ್ಕೆ ಅವಕಾಶ ಇಲ್ಲ.
ವಿಷಯ ಅಂದ್ರೆ ಪರಪ್ಪನ ಅಗ್ರಹಾರ ಜೈಲಿನ ಮೇಲೆ ಸಿಸಿಬಿ ದಾಳಿ ಮಾಡಿತ್ತು. ಮೊಬೈಲ್, ಗಾಂಜಾ, ವೆಪನ್ ಸೇರಿದಂತೆ ನಿಷೇಧಿತ ವಸ್ತುಗಳಿರೋ ಬಗ್ಗೆ ಮಾಹಿತಿ ಬಂದ ಕಾರಣಕ್ಕೆ ತಲಾಶ್ ನಡೆಸಲಾಗಿತ್ತು. ದಾಳಿ ವೇಳೆ ಏನೋ ಸಿಕ್ಕಿಲ್ಲ ಅಂತ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರು ಹೇಳಿದ್ರು.
VVIPಗಳು ಒಂದು ಜನ ಇದ್ದಾರೆ, ದರ್ಶನ್, ಪ್ರಜ್ವಲ್ ರೇವಣ್ಣ, ಅವ್ರಿಗೆ ಸಂಬಂಧಿಸಿದಂತೆ ಏನಾದರೂ?
ಯಾವುದು ಇನ್ಕ್ರಿಮಿನೇಟಿಂಗ್ ಯಾವುದು ಎಲ್ಲೂ ಸಿಕ್ಕಿಲ್ಲ ಅಂತ ಪೂರ್ವ ಮಾಹಿತಿಯನ್ನು ನಮಗೆ ಕೊಟ್ಟಿದ್ದಾರೆ. ನಂತರದಲ್ಲಿ ಎಲ್ಲರೂ.
ಎಲ್ಲ ಬ್ಯಾರಕ್ಗಳಲ್ಲೂ ಚೆಕ್ ಮಾಡ್ತಾರಲ್ಲ ಸರ್?
ಸಿಸಿಬಿ ದಾಳಿ ನಡೆಸಿದ ಮರುದಿನವೇ ಈ ಫೋಟೋ ವೈರಲ್ ಆಗಿದ್ದು ಸಾಕಷ್ಟು ಅನುಮಾನ ಮೂಡಿಸಿದೆ. ಅದೇನೇ ಇರಲಿ, ಮನೆ ಊಟಕ್ಕಾಗಿ ಕೋರ್ಟ್ ಮುಂದೆ ಅಂಗಲಾಚುತ್ತಿರೋ ದರ್ಶನ್ ಜೈಲಲ್ಲಿ ಅದೆಷ್ಟು ಕುಗ್ಗಿ ಹೋಗಿದ್ದಾರೋ ಏನೋ ಅಂದುಕೊಂಡವರಿಗೆ ಈ ಫೋಟೋ ಉತ್ತರವಾಗಿದೆ.
ಚಿತ್ರದುರ್ಗದಿಂದ ಬಸವರಾಜ್ ಜೊತೆ ಪ್ರದೀಪ್ ಮತ್ತು ಕಿರಣ್ HV, TV9 Bengaluru.